ನಮ್ಮ ಭಾವ ಆ ಮಾತ್ರ ಮುಳುಗೇ ಹೋಗ್ತಿದ್ದ. ಒಂದು ಮಾತು ಇದು ಮಾಡಿದ್ರೆ ಅವನಿಗೆ ಸಿಟ್ಟು ಬರ್ತಿತ್ತು. ತಪ್ಪಾಡದೆ ಮಾತು ಇದು ಮಾಡಿದೆ, ಈ ವೇಷಕ್ಕೆ ಇದು ಮಾಡಿದ ಮೇಲೆ ಮತ್ತೆ ಬಾಕಿ ಮಾತಾಡಲಿಲ್ಲ. ತೋದ್ರೆ ಹುಡುಗಿ ಅಂತದ್ದು ನಮ್ಮ ಭಾವನೂ ಅಲ್ಲ. ಈಗ ನಾನು ಬಾಳಗಡ್ಡೆ ರಾಮಕೃಷ್ಣ ಮಾಮ ಹೇಳಬೇಕಾಗಿತ್ತು. ರಾಮಕೃಷ್ಣ ಭಟ್ಟ ಹೇಳಿದ್ರೆ ಮತ್ತೆ ತಪರಾಕಿ ಹೊಡೆದು ಬಿಡ್ತಿತ್ತು. ಗೋವಿಂದ ನಿರ್ದೇಶನ ಯಾರು ಹೆದರ್ತಾರೆ, ಹೆಚ್ಚು ಕಡಿಮೆ ಆದರೆ ಕೇಳಿ ಕಾರಣ ಇಲ್ಲ. ಮತ್ತೆ ಅವರು ಎಷ್ಟು ಬೇಕಾದ್ರೆ ಅವ ದೊಡ್ಡ ಮಾಲಿ ಅವ ಬಗೆಯಲ್ಲಿ ಸೂರು ತಪ್ಪು ಹೇಳ್ತಾರೆ. ಮನೆ ಬಾಗಿಲೆಲ್ಲ ಬೈದು ಬಿಟ್ಟಾರೆ ಅವರು. ಅವಂಗೆ ಎಷ್ಟು ಜನ ಊರು ಇತ್ತರೋ ಅಷ್ಟೇ ಜನ ವಿರೋಧಿಗಳು. ಹಾಗೇಳಿ ಮೇಲ್ ಸ್ತರಕ್ಕಿಂತ ಕೆಳ ಸ್ತರದಲ್ಲ ಅವಂಗೆ ಅಭಿಮಾನಿಗಳು ಜಾಸ್ತಿ. ಈ ನಮ್ಮ ಜಾತಿಯವ್ರಿಗಿಂತ ಹೆಚ್ಚು, ಭಾಳ ಹೆಚ್ಚು.
ಇತರೆ ಪೈಕಿ
ನಮ್ಮ ಜಾತಿಯಲ್ಲಿ ಕೆಲವು ಜನ.
ಹರಿಶ್ಚಂದ್ರನ ಪಾತ್ರದ ಬಗ್ಗೆ ನಿಮಗೆ ಈಗ ನೆನೆಸ್ಕೊಂಡ್ರೆ ಅದರ ಆ ದಿನಗಳನ್ನು ಹೇಗನ್ನಿಸ್ತದೆ ನಿಮಗೆ?
ಅದರಲ್ಲಿ ನಮ್ಮ ಭಾವ ಆ ಮಾತ್ರ ಮುಳುಗೇ ಹೋಗ್ತಿದ್ದ. ಒಂದು ಮಾತು ಇದು ಮಾಡಿದ್ರೆ ಅವನಿಗೆ ಸಿಟ್ಟು ಬರ್ತಿತ್ತು. ತಪ್ಪಾಡದೆ ಮಾತು ಇದು ಮಾಡಿದೆ. ಯಾಕೆಂದರೆ ಅವ ಈ ವೇಷಕ್ಕೆ ಇದು ಮಾಡಿದ ಮೇಲೆ ಮತ್ತೆ ಬಾಕಿ ಮಾತಾಡಲಿಲ್ಲ ಇದಾಗಿತ್ತು. ಅದರ ಅಷ್ಟು ತಾದಾತ್ಮ್ಯ. ಹಾಂ, ಇದು ಮಾಡಿದ ಮೇಲೆ ಅದರ ತುತ್ತುದಿಗಂತೂ ಸನ್ನಿವೇಶ ಹಾಗೆ ಇರ್ತದೆ ಅಲ್ಲಿ. ಅಂದರೆ ಸೊಡ್ಡಗುಡ್ಡಿ ಇದು ಸನ್ನಿವೇಶ, ಉರಿದು ಉರಿದು ಉರಿತು ಇದು ತಿಥಿಗಳೇ ನರದೇಹಗಳು ಕಿಚ್ಚ ಪಂಚತತ್ವದಲ್ಲಿ ಸೇರುತ್ತಿರುವುದು, ಹೀಗೆಲ್ಲ ಇದು ಬೆಟ್ಟದೂರು ಬರದಾಗಿತ್ತು ಅದು. ಆಯ್ತಾ, ಬಹಳ ಇದು ಇತ್ತು. ಅದು ಈಗ ಜಿಜ್ಜಿ ಹೇಳಿ ಬರೋದ್ರೆ ಹಂಗಲ್ಲ. ಅಲ್ಲಿ ನಕ್ಷತ್ರಗಳು ಅಷ್ಟು ಇದ್ದಿಲ್ಲ, ಇದರಲ್ಲಿ ನಕ್ಷತ್ರಗಳು ಬಂದಿದ್ದು. ಆದರೆ ಸ್ವಲ್ಪ ಗ್ರಾಮೀಣ ಶಬ್ದವೂ ಇತ್ತು ಬಹಳ. ಹಾಂ, ಆದರೆ ಅವರು ಇದ್ರಲ್ಲ ಬೈಸಿದ್ದರು.
ಕರೆಕ್ಟ್,
ಹೌದು. ಅದು ನಾಟಕದ ಹೆಸರಿತ್ತು, ಹರಿಶ್ಚಂದ್ರ ನಾಟಕದ ಹೆಸರಿತ್ತು. ಹಾಂ, ಅಂದರೆ ಹೊಳಿ ಇದರಲ್ಲಿ ಬರೀ ಮತ್ತು ನಮಗೆ ಸೈಡ್ ಕೊಡುವ ಒಬ್ಬರು ಇಲ್ಲ. ಹಾಂ, ಅದು ನಮ್ಮ ಬಾವಗೆ ಇದಕ್ಕೆ ಹೋಗಿದ್ದ ಕಾಸರಗೋಡು ಹಿಡಿನಲ್ಲಿ. ಅಲ್ಲಿ ಲಕ್ಷ್ಮೀನಾರಾಯಣ ಯಕ್ಷಗಾನ, ಅಲ್ಲ, ಲಕ್ಷ್ಮೀನಾರಾಯಣ ನಾಟಕ ಮಂಡಳಿ ಹೇಳಿ ಇತ್ತು ಎಲ್ಲಿ ನಾಟಗಾರಲ್ಲಿ. ಅಲ್ಲೂ ಅವರು ಪಾಠ ಮಾಡಿದರು. ಅಲ್ಲಿ ಸುಮಾರು ಅವರಿಗೆ ಇತ್ತು. ನನಗೆ ಒಂದಕ್ಕೆ ತಿರುವುತಾರದಲ್ಲಿ ನಾನು ಮಯೂರನ್ನ ಮಾಡಿದ್ದೆ. ಒಂದು ಸತಿ ಕರೆ ಬಂತು ಬಾಬನ ಸಂಗತಿಗೆ ಹಿಡ್ಕೊಂಡು ಹೋಗುದು ನಾನು. ಮತ್ತು ಒಂದು ಇದನ್ನು ಮಾಡಿದ್ದೆ, ಯಾವುದು ಹಾಸಿಗೆ ಅದು. ಹಾಂ, ಚಿಂತಿಸ ಬೇಡ ಮಿತ್ರ ಮಯೂರ ಹೇಳಿ ಇದು ಸಮಾಧಾನ ಮಾಡ್ತಾನೆ ಹಾಗೆ. ಅಲ್ಲಿ ಒಂದು ಮಯೂರನ್ನ ಮಾಡಿದ್ದೆ ನಾನು.
ಇದು ಹಾಸ್ಯದ್ದೇ. ಹಾಗೆ ಅಷ್ಟು ನಾನು ಮಾಡಿದ್ದ ಹಾಗೆ. ಭೌಮಾಸುರನಲ್ಲಿ ಭೈರವ ಭೈರವಿ ಅದು ಸೈಡ್ ಪಾತ್ರ, ಅದು ಯಾವುದಕ್ಕೂ ಕತೆ ಸಂಬಂಧ ಇಲ್ಲ, ಆದರೆ ಅವರು ಚಲೋ ಅದದು ಅದೇ ಮಾಡಿದ್ದು. ಈ ಇದರಲ್ಲಿ ವೀರಭಿಮನ್ಯು ಮೇಘನಾದ, ಈ ಆ ಮೇಘನಾದ ಬರಗದ್ದೆ ಹೋದರೆ ಆ ವೀರಭಿಮನ್ಯು ನಡೆಯುತ್ತದೆ, ಅದು ಬೇಕು ಉಳಿದಿಲ್ಲ. ಆದರೆ ಕವಿ ಕೂಡ್ಸೋಣ ಅಂದರೆ ಒಂದು ಹಾಸ್ಯರಸ ಇದು ಮಾಡಲಿಕ್ಕೆ ಕೂಡ್ಸೋಣ. ಹಾಂ, ಅದು ಇದಾಯ್ತು. ಅದು ಧಿಕ್ಕಾರ ಧಿಕ್ಕಾರವಿರಲಿ ಈ ಸ್ತ್ರೀಯರಿಗೆ, ಪರಮೇಶ್ವರ ಈ ಸ್ತ್ರೀಯರಿಂದ ನೀನೇ ಕಾಪಾಡು, ಹೀಗೆ ಬರ್ತದೆ ಅದು. ನಮ್ಮ ಕದ್ದಾಗಿದ್ದು ಪಂಚಾಯತ್ ಚೇರ್ಮನ್ರು ಇದ್ದಿದ್ದರು ಇದ್ರು ಅವರು. ಹೆಬ್ಬನಕೆರೆ ನಾವು ನಮಗೆ ಅಲ್ಲಿ ಇದು ಸೊಸೈಟಿ ಅಲ್ಲಿ ಇದು ಪಂಚಾಯತ್ ಅಲ್ಲವ, ಕಂಡುಕೊಳ್ಳಿ ಧಿಕ್ಕಾರ ಎಲ್ಲಿಗೆ ಹೋಗಿದ್ಯೋ ಕೇಳ್ತಿದ್ರು. ಹೌದು, ಕಡೆಗೆ ಬಗ್ಗೆ ಬೇಜಾರಾಗಿತ್ತು ಹೊರ್ತು. ಆಮೇಲೆ ಈಗ ಚುನಾವಣೆ ಬರುವ ರಾಜಕೀಯ ಬಂದಮೇಲೆ ಹೋತು ಅದು. ಹೀಗೆ ಹೋದ್ಕೂಡ್ಲೆ ಧಿಕ್ಕಾರ ಎಷ್ಟಾಗ ಹೋಗಿದ್ಯಾ ಅಂದರೆ ಅಷ್ಟರ ಮಟ್ಟಿಗೆ ಒಂದು ಎರಡು ಇಲ್ಲಿ ಇದ್ದಿತ್ತು. ಕಡೆಗೆ ಗೋವಿಂದ ಹೆಗಡೆರು ಯಕ್ಷಗಾನ ನಮ್ಮ ಬಾಳೆಗದ್ದೆ ರಾಮಕೃಷ್ಣ ಭಟ್ರು ಯಕ್ಷಗಾನ ಕಲಿಸು ಕಣಕಿದ್ರು. ಅಲ್ಲಿ ಭಾಸ್ಕರಿ ಗೋಪಾಲ ಅಂಗಡಿ ಮಾಳಿಗೆ ಮೇಲೆ ಉಂಟು, ಕೆಳಗೊಂದು ರೂಮ್ ಉಂಟು, ಆ ರೂಮಿಗೆ ಹೇಳ್ತಿದ್ರು. ಅದಕ್ಕೆ ನಿಮಗೆ ಸಂಬಂಧಿಕರಾಗಬೇಕು ನೋಡಿ, ಪುಟ್ಟು ಭಂಡಾರಿ ಹೇಳಿ ಕಕ್ಕಿಯವರು, ಅಂದರೆ ಗಣಪತಿ ಭಂಡಾರಿಯವರಿಗೆ ಸಂಬಂಧ ಹೇಳಿ ಹೇಳಿದ್ರು. ಹೌದು, ಅವರ ಚೆಂಡೆ, ಶಿವರಾಮ್ ಭಂಡಾರದ್ದು ಮೃದಂಗ, ನಮ್ಮ ಭಾವ ಮತ್ತು ಇವ ನಾರಾಯಣ ಹೆಗಡೆ, ಯಾರು ವನಕೆರೆ ನಾರಾಯಣ ಹೆಗಡೆ, ಇಬ್ಬರು ಭಾಗವತರು ಇವರು ಅಲ್ಲಿ ಕಳಿಸ್ತಿದ್ರು. ನಾವೆಲ್ಲ ಹೋಗಾಗಿತ್ತು ಅಂದರೆ ಟ್ರಯಲಿಗೆ ಸ್ವಲ್ಪ ಕುರ್ತ ಕಟ್ಟಿದ್ದಲ್ಲೇ. ಹಾಂ, ಅಲ್ಲಿ ಅದು ಎಷ್ಟು ಈ ನಾನು ಹರಮನೆ ಗಜಾನನ ರಾಮಕೃಷ್ಣ ಭಟ್ರ ಮಗಿದ್ದಿದ್ದ ನಮ್ಮ ಪ್ರಾಯದವನೇ ಅವ, ಚಿಟ್ಟಣ್ಣ ರಾಮಚಂದ್ರ, ನಾವು ನಾಲ್ಕು ಜನ ಸಣ್ಣ ಪರ್ಗುವಾಗ ಇದ್ದಿದ್ದಲ್ಲಿ. ಕಡೆಗೆ ನಮ್ಮ ಪೋಸ್ಟ್ಮ್ಯಾನ್ ಸಂಬೆ ಹೆಗಡೆ, ಗಾಳಿ ನಾಣಪ್ಪ ಹೆಗಡೆ, ಈ ವಿಷ್ಣು ಭಾಗವತರು ಇದ್ದರು ನೋಡಿ, ಅವರಪ್ಪ ದೊಡ್ಡ ಅಮ್ಮ ಅವರು. ಕಡೆಗೆ ಬಳಗದ್ದೆ ಗಣೇಶ್ ಶೆಟ್ಟಿ, ಚಾದಂಗಡಿ ದೇವರ ಶೆಟ್ಟಿ, ಇವರೆಲ್ಲ ನಮ್ಮ ಮೇಳದವರೇ ಆಗ. ಹಾಂ, 2 ವರ್ಷ ನಡೆದೆ 36 ಸುಮಾರಾಗಲ್ಲ.
ಓಹೋ.
ಹಾಂ, ಕುಚ್ಚಿನಹಳ್ಳಿವರೆಗೆ ಹೋಗಾಗಿತ್ತು. ಕುಚ್ಚಿನಹಳ್ಳಿ ಎರಡು ಆಟ ನಮ್ಮ ಹಿರಿಯಪ್ಪನವರು 50 ರೂಪಾಯಿ ವೀಳ್ಯ. ಹಾಂ, ಇವತ್ತು ಭಾಳ ದೊಡ್ಡ.
ಆ ಕಾಲದಲ್ಲಿ 50 ಅಂದ್ರೆ ಭಾಳ
ನಮ್ಮನೆ ನಾವು ನಡೆದು ಹೋಗಾರೆ, ನಮ್ಮ ಹಿರಿಯಪ್ಪನ ಗಾಡಿ ಮೇಲೆ ಒಂದು 2 ಜನ 4 ಜನ ಹೋಗಾರೆ ಎತ್ತಿನ ಗಾಡಿ ಮೇಲೆ. ಹಾಂ, ಕಡೆ ಬಾಕಿ ಎಲ್ಲ ಬಂದರು. ನಮ್ಮನೆ ಬಂದ ಕೂಡಲೇ ಬಾಳೆಗದ್ದೆ ಇವರಿಗೆ ರಾಮಕೃಷ್ಣ ಭಟ್ರಿಗೆ ನಮ್ಮ ಸಂಬಂಧ ಆಯಿತು ಬರೆಯಕ್ಕೆ.
ನನ್ನ ಅಬ್ಬೆ ಅವರಿಗೆ ಬಾಳೆಗದ್ದೆ ಅಣ್ಣಾಳೇ ಕರೀತಿತ್ತು. ಸಿಟ್ಟು ಅಂದರೆ ಅವರಿಗೆ ಎಂಥದ್ದು, ನಮ್ಮ ಭಾವನೂ ಅಲ್ಲ, ಅಷ್ಟು ಸಿಟ್ಟು. ಈಗ ನಾನು ಬಾಳೆಗದ್ದೆ ರಾಮಕೃಷ್ಣ ಮಾಮ ಹೇಳಬೇಕಾಯಿತು. ರಾಮಕೃಷ್ಣ ಭಟ್ಟ ಹೇಳಿದ್ರೆ ಮತ್ತೆ ತಪರಾಕಿ ಹೊಡೆದು ಬಿಡ್ತಿತ್ತು. ಹೌದು, ಆ ನಮೂನಿಯವರು. ಈಗ ದೊಡ್ಡ ಮಾವನು ಬಾಳೆಗದ್ದೆ ಅಣ್ಣಾಳೇ ಕರಿತಿದ್ದ, ನಮ್ಮನೆ ಅಬ್ಬೆ ಬಾಳೆಗದ್ದೆ ಅಣ್ಣಾಳೆ. ಅಲ್ಲಿ ಕುಚ್ಚೇಣಿನಲ್ಲಿ ಬಂದು ನಮ್ಮನೆಗೆ ಬಂದು ಸುಮಾರು ಹೊತ್ತಿನವರೆಗೆ ಒಂದು ಚಾಬಿ ಕುಡಿದು ವರ ಪಾಲುಗಳು ಮಾಡ್ತಿದ್ರು ಆಗ. ಭಾಗವತರಿಗೆ ಮುಖ್ಯ ಪಾತ್ರಧಾರಿಗೆ ಒಂದು ಪಾಲು ಅಂದರೆ ಕಡೆ ಹೀಗೆ ಇದು ಅಂತ ಹೋಯ್ತು ನೋಡಿ. ಅಲ್ಲಿ ನನಗೆ ಒಂದರಲ್ಲಿ 14 ಹಣ ಕೊಟ್ಟಿದ್ರು.
ಓಹೋ.
ಹಾಂ, ಅದು ಹಣೆ ಆಗನ್ ಲೆಕ್ಕ ಹೌದು.
ಗೊತ್ತಾಯಿತು.
ಮತ್ತೊಂದರಲ್ಲಿ 10 ಅಣೆ. ಅದು ಎರಡರಲ್ಲಿ ನಾ ಬೀಜ ತಗೊಂಡಿದ್ದಾಗ ಬಾಕಿ ಬಂದಕ್ಕೂ ಅಂತೂ ಇಲ್ಲ, ಅಂದರೆ ಯಾಕಂದರೆ ಖರ್ಚು ಕೊಟ್ಟಿದ್ದು ಬಡಿದ್ದೆ. ಅದು ಅಲ್ಲಿ ಬೀಜ ಕೊಟ್ಟರೆ ಹೇಳಿ ನಿಂಗೆ ಇಷ್ಟು ಬಂದದ್ದೇ ತಗೊಳ್ಳಿ 5 ರೂಪಾಯಿ. ಹೌದು, ಅದು ಅದು ಭಾವನೂರಿದೆ ಭಾಗವತಿ ಅಲ್ಲೆಲ್ಲವ. ಅವರು ಕಲಿಬೇಕಾದ್ರೆ ಮಕ್ಕಿ ಮಹಾಬಲೇಶ್ವರರು ಹೋದರು. ಅವ್ರು ಯಾಕೆ ಮಹಾಬಲೇಶ್ವರರು ಕಲಿಸ್ತಾರೆ, ಚಲೋ ಕಲಿಸ್ತಿದ್ದಾರೆ, ಒಳ್ಳೆ ಮೃದಂಗಾರರು, ಭಾಗವತರು, ಲಯ ಇದ್ದರೆ ಭಾಳ ಚಲೋ ಇದೆ ಅವ್ರ ಬಗ್ಗೆ ಅವಳ. ಆದರೆ ನಮ್ಮ ಭಾವನೆ ಧರ್ಮಶಾಲೆ ಇವರ ಗುರು ಅವರು ಮಕ್ಕಿ ಅಂದರೆ ಮುಂಚೆಯಲ್ಲಿ ಇದ್ರು ಮಕ್ಕಿ ಮಹಾಬಲೇಶ್ವರರು.
ಧರ್ಮಶಾಲೆ ಹಾಂ. ಹ್ಞೂ.
ಹೌದು, ಅಂದರೆ ಈ ಧರ್ಮಶಾಲೆ ಮಹಾಬಲೇಶ್ವರ ಭಟ್ರು ಗುರು ಅವರು.
ಅದೇ ಬೆರಳು ಹೊಣಕೆ.
ಹಾಂ ಹೌದು, ವರ್ಣಕ್ಕೆ ಅವರು ಈ ನಿಮ್ಮ ಕಂಚಿ ಕೈಯಲ್ಲೆಲ್ಲ ಗಂಟೆ ಮೇಲೆ ರಾಶಿಯನ್ನು ಕಲ್ತ್ಕೊಂಡು ಹೋಗಿದ್ದಾರೆ ಅವ್ರ ಹತ್ರ, ಮುಖ್ಯಮಂತ್ರಿ ಹತ್ರ. ಬಾಬಂಗೆ ಅಷ್ಟು ಸರಿ ಅಂತ ಹೇಳಿ ನೀವು ಬೇಜಾರಾಯಿತು. ಒಂದು ಸ್ವಾಭಿಮಾನಿ ಅವ ಎಂತ ಹೇಳಿದ್ರೆ ಇದು ಮಾಡುವ ಅಲ್ಲ.
ಹ್ಞೂ.
ಕಡೆಗೆ ಹರಿಕೇಳಿ ಬೆನ್ನಿಗೆ ಒಡನಾಡ ಅವನು ಭಾಗವತ ಮಾಡ್ದ.
ಹಾಂ.
ಹಾಂ, ಭಗವತಿ ಅಂದರೆ ಅವನು ಸ್ವರ ಚಲೋ ಇದೆ.
ಹ್ಞೂ.
ಆದರೆ ಅರ್ಥಜ್ಞಾನಿ ಎಷ್ಟು ಕೇಳಿದ್ರೆ ನಾವು ಒಂದು ತಪ್ಪು ಮುಂದೆ ನಡೆದು ಬಿಟ್ಟರೆ ಅದಕ್ಕೆ ಮುಂದೆ ಪದ್ಯ ಹೇಳ್ತಾ ನನ್ನ ಪದ್ಯ ಹೋಯ್ತು.
ಅದಿಲ್ಲ
ಹಾಂ, ಈ ನಾನು ಹೀಗೆ ತಿರುಗಿ ನೋಡಿದ್ರೆ ತಪ್ಪಲಾಕಿದೆ. ಯಾಕೆ ನಾ ಅರ್ಥ ಮುಂದೆ ತಗೊಂಡು ಹೋದೆ, ಆ ಪದ್ಯದ ಅರ್ಥ ಬಿಟ್ಟಕ್ಕೆ ಮುಂದೆ ಹೋದೆ ಅಷ್ಟಿದು. ಹಾಂ, ನಮಗೆ ಕೆಲವು ಕತ್ತೆ ಹೇಳಿದ್ರವ್ರು ನೋಡಿ, ಅವ್ರಿಗೆ ಒಂದು ಸತಿ ಇಲ್ಲಿ ಕೊಟ್ಟು ಕೈ ಮೇಲೆ ಅವರು ಹೀಗೆ ಇದ್ರ ಮೇಲೆ <clears throat> ಮೇಜಿನ ಮೇಲೆ ಕೈ ಇಟ್ಕೊಂಡು ಅವ್ರಿಗೆ ಸ್ವಲ್ಪ ಸಭೆಯನ್ನು ವಿಚಾರ ನೋಡ್ಕೊಂಡು ಉಳಿದಿದ್ದು.
ಹಾಂ ಹಾಂ.
ಇವರು ಪದ್ಯ ಇಡ್ತಿದ್ರು, ಅವ್ನು ಗ್ರಹಿಸಲೇ ಇಲ್ಲ. ಚಾಟ್ ಊಟ ಆಡ್ತಾ ಕಡೆವರೆಗೆ ಹೇಳ್ತಿದ್ರು, ಅಗ್ಗೋ ಇಲ್ಲ ವ್ಯಾಪಾರ ಬೇಡ, ಕೈ ಮುಗಿಸ್ತೇನೆ ನಂಬುತ್ತೆ ತೀರುಕಾರು ಗಟ್ಟಿಯಾಗಿ ಹೇಳೋಕು ಅಂತ ಇದ್ದ ಕೇಳ್ತರು. ಆದರೆ ಅವನಿಗೆ ಕೊಟ್ಟುಬಿಟ್ಟಾರೆ. ಅವ್ರಿಗೆ ಎಲ್ಲಿ ಯಾರು ಕೊಟ್ಟು
ಭಾಗವತಿಗೆ ಅನ್ನುವುದು ನಿರ್ದೇಶಕ ಅಲ್ಲೂ ಕೆಲಸ ಸರಿ ಮಾಡೋರು ಅವರು.
ಸರಿ ಅಂದರೆ ಸರಿ. ಮತ್ತವರು ಈ ನಿಮ್ಮ ಇದಕ್ಕೆ ರಾಶಿ ಹೋಗಿದ್ದಾರೆ ನಾಟಕಕ್ಕೆ, ಅಂದರೆ ಹೇಳಿಕೊಡ್ಲಿಕ್ಕೆ ಎಂತ ಹೇಳ್ತಾರೆ ನಿರ್ದೇಶನ ನೋಡಿ, ನಮ್ಮ ಹಂಬಾಗುವುದಿಲ್ಲ.
ನಿರ್ದೇಶನ.
ನಿರ್ದೇಶನಕ್ಕೆ ಕಡ್ಲೆಯಲ್ಲಿ ಇಲ್ಲಿ ಹೊಸ ಕುಳಿಲಿ ಈಗಲೂ ಹೇಳ್ತಾರೆ. ಗೋವಿಂದರ ನಿರ್ದೇಶನ ನೋಡಿ ಯಾರು ಹೆದರ್ತಾರೆ, ಹೆಚ್ಚು ಕಡಿಮೆ ಆದರೆ ಕೇಳಿ ಕಾರಣ ಇಲ್ಲ.
ಹೆಚ್ಚು ಕಮ್ಮಿ
ಮತ್ತೆ ಸಿಟ್ಟು ಹಾಗೆ ಹೇಳ್ಕೊಂಡರು ಹಾಗೆಯೇ. ಮತ್ತು ಅವರು ಕುಂತು ಇದು ಮಾಡಿ ಹೀಗೆ ಹೀಗೆ ಹೇಳ್ತಿದ್ರು, ಅಭಿನಯಿಸಿ ಹೇಳ್ತಿದ್ರು ಅವರು.
ಮಾಡಿ ಅಭಿನಯಿಸಿ ತೋರಿಸು. ಹಾಂ,
ಶಿಶಿರ್ ಮಸ್ತರು ಹಾಗೆ ಆಗಿತ್ತು. ಈ ಒಂದು ಸ್ತ್ರೀ ಪಾರ್ಟ್ ಇದು ಮಾಡಬೇಕಾದ್ರೆ ಹೀಗೆ ಮಾಡಿ ಹೀಗೆ ಕುಂತಿ ಆ ಒಂದು ಸ್ತ್ರೀ ಕೂರುವ ಹಾಗೆ ಮಾಡಿ ಬಿಡ್ತಿದ್ರು ಅವರು ಶಿಶಿರ್ ಮಸ್ತರು. ಇವರು ಇದು ಮಾಡಿ ಹೇಳ್ತಿದ್ರು. ಈ ನಮ್ಮ ಹತ್ರ ಎಲ್ಲ ಆ ಜಾತಿ ಇದಾಗೋದಿಲ್ಲ. ಹೌದು, ಅದು ನಾವೆಲ್ಲ ಅದಕ್ಕೆ ಹೋಗಲೇ ಇಲ್ಲ. ಯಾವುದು ಮತ್ತೊಬ್ಬರಿಗೆ ಹೇಳಿಕೊಡು ನಮಗೆ ಅಂತ ಎಂತೂ ಇಲ್ಲ. ಅಮ್ಮ ಬೇಕಾದಷ್ಟು ಇತ್ತು. ಸುಮಾರು ಆಚೆ ಬದಿಗೆ ಅವ ಹೇಳ್ಕೊಟ್ಟಿದ್ದ. ಇವತ್ತಿಗೂ ಈ ಪಟಾಕುಳಿ US side A side ಎಲ್ಲ ಹೇಳಿ ಹೇಳ್ತಾ ಗೋವಿಂದ ಕೈ ಮುಗಿದೆ. ಹೀಗೆ ನಮ್ಮ ಒಡನಾಟ ಇದು ಅಲ್ಲಿ ಹೀಗೆ ನಡೀತು. ಅಂದರೆ ಒಂದು 2 ವರ್ಷ ನಡೀತದು. ಕಡೆಗೆ ಅವರು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂದರೆ ಕರೆದ್ರೆ ಇದು ಮಾಡಿದ್ರು, ನಮ್ಮ ಮೇಲೆ ಹೋಗೋಯ್ತು ಅದರಲ್ಲಿ, ಮತ್ತು ಮೇಲಿಲ್ಲ ಕಡೆಗೆ. ಹಾಗೆ ಅವರಿಗೆ ಇದು ಇತ್ತು. ಅಲ್ಲಿ ಅಲ್ಲಿ ಕೆಲವು ಬದಿಗೆ ಹೋಗಿ ಪದ್ಯ ಇದು ಬರ್ತಿದ್ದರು, ಪದ್ಯ ಹೇಳ್ತಿದ್ದರು. ಮತ್ತು ಅವ್ರದ್ದು ಸೃಷ್ಟಿ ಜ್ಞಾನ ಅಪಾರ ಅವರಿಗೆ. ಅದ್ರ ನಂತರ ನಮ್ಮ ಕಟ್ಟಿಗೆ ಭಟ್ರು ಬಂದರು. ಕಟ್ಟಿಗೆ ಭಟ್ರು ಬಂದ ಮೇಲೆ ನಿಮಗೆಲ್ಲ ಸಂದರ್ಶನದಲ್ಲಿ ಹೇಳ್ಬೋದು.
ಹೌದು ಹೌದು ಹೌದು.
ಹೌದು, ಕಟ್ಟಿಗೆ ಭಟ್ರು ಬಂದ ಮೇಲೆ ಅವರಿಗೆ ಸಂಗೀತ ಇದಾಯ್ತು. ಅಲ್ಲಿ ಈ ಇದು ಬೆಳೀತು, ಎಲ್ಲಿ ಧಾರವಾಡ ಆ ಕಡೆ ಇದು ಬೆಳೀತು. ಒಂದು ದಿನ ನಮ್ಮ ಹೆಬ್ಬಾನಕೆರೆ ಗಾಡಿಗೆ 3 ಜನ ಬಂದು ಇಳಿದ್ರು ನಮ್ಮ ನೀರ್ಕೋಡು ಬಸ್ ಸ್ಟ್ಯಾಂಡಲ್ಲಿ. ಇಳಿದೇ ನನಗೇನೇನೂ ಗೊತ್ತಿಲ್ಲ. ಅವರು ಬಯಲು ಅವ್ರ ಮಾತು ಸರಿ ಅಂದರೆ ಕನ್ನಡವೇಯ ಆ ಶೈಲಿ ಈಗಾದರೂ ಸುಮಾರು ಅರ್ಥ ಆಗ್ತಿತ್ತು, ಆಗ ಕಷ್ಟ.
ಆದರೆ ಅದು ಆ ಶೈಲಿ. ಹೌದು, ಹಾಂ, ಕರೆಕ್ಟ್.
ಅವರು ಗೋವಿಂದ ಮನೆಯಲ್ಲಿ ಕೇಳಿದ್ರಂತೆ, ಅವರು ಗಾಡಿ ಹೋಗಿದ್ರು ಅಲ್ಲಿ ಕಲಬಾಕ್ಕೆ. ಗೋವಿಂದ ಭಾವನ ಮನೆ ಇಲ್ಲ ಅಂತ ಹೇಳಿ ನಮ್ಮ ಮನೆ ತಂದುಬಿಟ್ರು.
ಹಾಂ
ಕಪ್ಪಾಗಿ ಹೋಗೋದೆ. 3 ಜನ ಬಂದರೆ ನನಗೆ ಅಂದರೆ ಅವ್ರಿಗೆ ಆಸೆ ಮಾಡಿಕೊಡ್ರು ಮಾಡು ಎಂಥದ್ದು ಮಾಡಬೇಕು ನನಗೆ ಗೊತ್ತಿಲ್ಲ. ದೊಡ್ಡ ಜನ ಯಾರು ಪುರಾಣಿಕ ಭಟ್ರು, ಕೋರಿಯ ಮಾಸ್ತರು, ಮತ್ತೊಬ್ಬರು ಭಟ್ರೇ ನೋಡಿ, ಆರಾರಿ ಭಟ್ರು, ದೊಡ್ಡವರೇ 3 ಜನ.
ಹಾಂ, ಎಲ್ಲ ದೊಡ್ಡವರೇ.
ಅವರ ಹೆಸರೆಲ್ಲ ನಾನು ಕೇಳಿಲ್ಲ, ನನಗೇನೂ ಗೊತ್ತಿಲ್ಲ.
ಹಾಂ,
ಬಂದರು. ಹಾಗೆ ಕಡೆಗೆ ಆಸೆ ಕೊಟ್ಟರಾಯಿತು. ಊಟ ಇದು ಊಟ ಇಲ್ಲಿ ಜಗಲಿ ಮೇಲೆ ಊಟಕ್ಕೆ ಹಾಕಿದ್ರು. ಆ ಕಾಲವೇ ಹಾಗಿತ್ತಲ್ಲಿ.
ಹೌದಪ್ಪ.
ಹೌದು. ಕಡೆ ಮನೆ ಕಂಡು ಇದು ಮಾಡಿದ್ರು. ಬೆಳಗ್ಗೆ ಮುಂಚೆ ಕರ್ಕೊಂಡೋಗಿ ಬಿಟ್ಟೆ ಕಲ್ಬಾಕ್ಕೆ. ಅವ್ರು ಮದಾರಿಕ್ಕೆ ಬಂದದ್ದು ಇಲ್ಲಿ ನೀರು ಕೊಡಲಿ ನಮ್ಮನೆಗೆ ಬಂದರು. ಕಡೆಗಲ್ಲಿ ಕಲ್ಬಾಗದಲ್ಲಿ ಒಳಕಂಡು ಅವ್ರದ್ದು ಕಾರ್ಯಕ್ರಮ ಎಲ್ಲ ಮಾಡಿಸಿದ್ರು ಒಂದೆರಡು ಮಾಡಿಸಿ ಇದು ಮೊದಲಿಗೆ ತಮ್ಮ ಪುರಾಣಿಕರು ಫಸ್ಟ್ ಬಂದಿದ್ದು ಇಲ್ಲಿ
ಅಂದರೆ ಇವರಿಗೆ, ನಮ್ಮ ಗೋವಿಂದ ಹೆಗಡ್ರಿಗೆ ಈ ಯಕ್ಷಗಾನ, ನಾಟಕ ಇದನ್ನು ಬಿಟ್ಟು ಅವರಿಗೆ ಸಂಗೀತ, ಶಾಸ್ತ್ರೀಯ ಸಂಗೀತದ ಮೂಲ ಎಲ್ಲಿ?
ಶಾಸ್ತ್ರೀಯ ಸಂಗೀತ ಅಂದರೆ ಅವರು ಮೊದಲಿಗೆ ಇವರ ಹತ್ರ ಸ್ವಲ್ಪ ಕಲ್ತರಲ್ಲಿ, ಶೇಷಗಿರಿ ಮಾಸ್ತರ್ ಹತ್ರ ಅವರು ಸ್ವಲ್ಪ ಹೇಳ್ಕೊಡ್ತಿದ್ರು. ಆದರೆ ಅಷ್ಟು ದೊಡ್ಡ ಇದಲ್ಲ, ಈ ಇದಕ್ಕೆ ಸಾಕು, ಕೀರ್ತನೆ ನಾಟಕ ಬಾಕಿ ಇದಕ್ಕೆಲ್ಲ ಸಾಕಷ್ಟು ಇತ್ತು.
ಹ್ಞೂ.
ಇವರು ಅದನ್ನು ಕಡೆಗೆ ಕಟ್ಟಿಗೆ ಭಟ್ರ ಮೂಲಕ ಇದು ಮಾಡಿದ್ರು. ಕಟ್ಟಿಗೆ ಭಟ್ರ ಗುರುಗಳೇ ಇವರು, ಯಾರು ನಮ್ಮ
ಪುರಾಣಿಕ ಮಠ.
ಹಾಂ, ಪುರಾಣಿಕ ಭಟ್ರು. ಹೌದು, ಅದೇ ಪುರಾಣಿಕ ಭಟ್ರು ಒಂದು ಮೂರು ಜನ ಅವರು ಬಂದಿದ್ದರು. ಆರಾಧ್ಯ ಭಟ್ರು, ಪುರಾಣಿಕ ಭಟ್ರು, ಕುರಿಯ ಮಾಸ್ತರು.
ಹ್ಞೂ
ಕಡೆಗೆ ಅವ್ರ ಮನೆಗೆ ಹೋದ್ಮೇಲೆ ಒಂದು ಈ ಇದಕ್ಕೆ ಬೆಳೀತು, ಧಾರವಾಡಕ್ಕೆ ಬೆಳೀತಾಗ. ಹಾಂ, ಆಗ ಅಲ್ಲಿಂದ ಇದು ಶುರುವಾಯಿತು ಅವರು.
ಹ್ಞೂ ಹ್ಞೂ ಹ್ಞೂ. ಅದನ್ನು ಸ್ವಲ್ಪ ಹೇಳಿ. ಆ ಸಂಗೀತ, ಗೋವಿಂದ ಹೆಗಡೆಯವರು, ಅವರ ಮನೆ, ಆಮೇಲೆ ನಿಮ್ಮ ತಂಗಿಯ ಇಡೀಯದಾದಂಥ ಅದನ್ನು ಸಂಭಾಳಿಸಿದ್ದು, ಅವೆಲ್ಲ ಸ್ವಲ್ಪ.
ಈಗ ಗೋವಿಂದ ಹೆಗಡೆರ ಮನೆ ಅಂದರೆ ಅಲ್ಲಿ ಯಾವುದೇ ಇದಿಲ್ಲ ಆ ಕಾಲದಿಂದಲೂ, ಯಾರೇ ಬಂದಲ್ಲಿ ಅಂತ ಬಂದಿಲ್ಲ, ಇಲ್ಲ ಇಲ್ಲ.
ಜಾತಿ ಮತ ಭೇದ.
ಹಾಗೆ ಆ ಕಾಲದಲ್ಲ ಬೇಕಾದಷ್ಟು ಅದೇ, ಈ ನಮ್ಮಲ್ಲೂ ಅದೇ ನಾನು ಹೇಳ್ತೇನೆ, ಅದು ಆ ಕಾಲವೇ ಹಾಗೆ ಇತ್ತು.
ಮಡಿ ಮೈಲಿಗೆ ಇತ್ತು,
ಮಡಿ ಈ ನಾವೇ ಆ ಮಡಿ ಇದಕ್ಕೆ ಬಂದರೆ, ತೇರಿಗೆ ಹೋಗಿ ಬಂದರೆ ಮಡಿ ಉಟ್ಕೊಂಡು ಆ ವಸ್ತ್ರ ಬಿಚ್ಚಾಕಿ ಕಡೆಗೆ ಮತ್ತೆ ಬೇರೆ ವಸ್ತ್ರ, ಹೌದು, ಹೀಗೆಲ್ಲ ಇದ್ದಿತ್ತು ಆಗ.
ಸ್ನಾನ ಮಾಡ್ಕೊಂಡು ಹೋಗ್ಬೇಕು ಒಳಗೆ, ಮಡಿ ತೆಗೆಯೋದು,
ಹಾಂ ಹೌದು, ಅದು ಅಂತ ಇದು ಅಂದರೆ ಕಟ್ಟ ಒಂಥರ ಇದರ ಕಾಲ ಅದು. ಹಾಗೆ ಇವರು ಗೋವಿಂದ ಹೆಗಡೆರು ಸಂಗೀತವನ್ನು ಅವರ ಹತ್ರ ಇದು ಮಾಡಿದ್ರು ಅಭ್ಯಾಸ. ಅವು ಸೂಕ್ಷ್ಮ, ಭಾಳ ಸೂಕ್ಷ್ಮ ಗೋವಿಂದ ಹೆಗಡೆರು. ಈ ಯಾರು ಹೇಳಿದ ಕೂಡಲೇ ಆಗಿಂದ ಇಡುವ ಈ ಸೂಜಿಗಳನ್ನ ಇದನ್ನೆಲ್ಲ ಇದಾದ ಅವ್ರ ಹತ್ರ.
ಆ ಗ್ರಾಸ್ಪಿಂಗ್ ಪವರ್, ಗ್ರಹಣ ಶಕ್ತಿ
ಹೌದು ಹೌದು, ಅವ್ರು ಹಾಗೆ ಎಲ್ಲೋ ಹೋಗಿ ಎಷ್ಟೋ ದಿನ ಇದ್ದುಕೊಂಡೆಲ್ಲ ಕಲ್ತೋರಲ್ಲ, ಅವರು ಬಂದು ಹೇಳಿ ಇಲ್ಲ ಒಳ್ಳೆ ತಬಲೆ.
ಅಲ್ಲ
ಈಗ ಅವರು ಎಷ್ಟು ಬೇಕಾದ್ರೆ ಅವ ದೊಡ್ಡ ಮಾಲಿ ಅವ ಬಗೆಯಲ್ಲಿ ಸೂರು ತಪ್ಪಲ್ಲಿ ಹೇಳ್ತಾರೆ.
ಹೇಳ್ತಾರೆ.
ಹೌದು, ಮನೆ ಬಾಗಿಲೆಲ್ಲ ಬೈದು ಬಿಟ್ಟಾರೆ ಅವರು. ಹಾಂ, ಅಂದರೆ ಶ್ರುತಿ ತಪ್ಪು ಒದರ್ತಾರೆ. ಅಷ್ಟು ದೊಡ್ಡ ದಕ್ಷಿಣ ಉತ್ತರ ಕನ್ನಡ ಭಾಗವತರು ಅವರು. ಅದು ಅವರು ಹಾಗೆ ಅವರಿಗೆ ಆ ಇದಿರ್ತದೆ. ನಮ್ಮನೆ ಅಕ್ಕಂದು ಅಂದರೆ ಅದು ಮಾತಾಡೋದಿಲ್ಲ, ಯಾರೇ ಬರಲಿ ಏನೇ ಬರಲಿ. ಆಗ ಜನ ಇದ್ದಿದ್ರು ಅವ್ರ ಮನೆ. ಗೋವಿಂದರ ತಂಗಿ ಮಂಜೇಳಿ ಇದ್ದಿತ್ತು, ಸುಮಾರು ವರ್ಷದವರೆಗೆ ಅಬ್ದು ಇದ್ದಿತ್ತು. ಅಂದರೆ ಆತಿಥ್ಯಕ್ಕೆ ತೊಂದರೆಯೇ ಇಲ್ಲ.
ಹ್ಞೂ
ಹಾಂ, ಅಂದರೆ ಎಷ್ಟೊತ್ತಿಗೆ ಹೋಗಲಿ ಅಂತ ಆಗಲಿ, ಸಾಮಾನ್ಯ ದಿವಸ ಒಂದು 2, 3, 4 ಜನ ಅಥವಾ ವಿಶೇಷ ಹೆಚ್ಚು ಇರ್ತಿದ್ದು. ಯಾರು ಬಂದರೂ ಒಂದು ಇದೇ ನಡೀತಿತ್ತು ಆಗ. ಆ ಕಾಲವೇ ಹಾಗಿದ್ದಿತ್ತು. ಆ ನಂತರ ಅಲ್ಲಿ ಸಂಗೀತ ಇದಾದ ನಂತರ ಅವರು ಮಧ್ಯದಲ್ಲಿ ಈ ರಾಜಕೀಯಕ್ಕೆ ಬಿದ್ದರು.
ಹ್ಞೂ
ರಾಜಕೀಯ ಅಂದರೆ ಸೊಸೈಟಿ ಇದು ಸೇರಿದ್ರು. ಸೊಸೈಟಿ ಸೇರಿದರೆ ಮೊದಲು ಕೆಲವರು ಹಾಗೆ ಆಯ್ಕೆ ಮಾಡಿದ್ರು ಅಂತ ಕಾಣ್ತದೆ. ಒಂದು ಚುನಾವಣೆ ಆಯಿತು, ಎಲ್ಲರದ್ದು ಗುಂಪು ಉಂಟಲ್ರಿ, ಒಂದೆರಡು ಕೆಳಗಬೇಕು. ಅವಾಗ ಎಷ್ಟು ಜನ ಊರು ಇತ್ತಿದ್ರು ಅಷ್ಟೇ ಜನ ವಿರೋಧಿಗಳು. ಹಾಗೇಳಿ ಮೇಲ್ ಸ್ತರದಕ್ಕಿಂತ ಕೆಳ ಸ್ತರದಲ್ಲಿ ಅವಂಗೆ ಅಭಿಮಾನಿಗಳು ಜಾಸ್ತಿ.
ಕರೆಕ್ಟು.
ಈ ನಮ್ಮ ಜಾತಿಯವ್ರಿಗಿಂತ ಹೆಚ್ಚು, ಭಾಳ ಹೆಚ್ಚು.
ಇತರೆ ಪೈಕವರು.
ನಮ್ಮ ಜಾತಿಯಲ್ಲಿ ಕೆಲವು ಜನ ಹೀಗೆ ಅಂದರೆ ಅವ ಈ ನಮ್ಮ ನಾಗವೇಣಿ ಇದು ಅಲ್ಲವ ಭಜನೆ ಹಾಡ್ತಿದ್ರು.
ಹ್ಞೂ.
ಆಗಿದ್ರು ಸಣ್ಣ ಇದ್ದಾದರೆ ವೇದಿಕೆ ಮೇಲೆ ಒಂದೆರಡು ಮಕ್ಕಳು ಹಾಳಾದರು. ಹಾಂ, ಅಂದರೆ ಹಾಡ್ತರು.
ಹೌದು.
ಹೌದು, ಎಲ್ಲ ಅಂದರೆ ವಿರೋಧಿಗಳು ಹೇಳುವುದು ಅವನ ಲಗ್ನ ಅಂತೂ ಮಾಡುವುದಿಲ್ಲ, ಇದು ಮಾಡ್ತಾರೆ ಹೀಗೆ.
ಮತ್ತು ಹೆಣ್ಮಕ್ಳನ್ನ ಕರ್ಕೊಂಡು ಊರೂರಿಗೆ ಭಜನೆಗೆ ಹೋಗ್ತಿದ್ರು.
ಹಾಂ, ಹೌದು, ಅಂದರೆ ಅಷ್ಟು ದಿಗಿಲಿಟ್ಟು ನೋಡೋದು ಆಗ. ಈಗ ಅವರನ್ನೇ ಕರೆ ಇದು ಮಾಡುವ ಪರಿಸ್ಥಿತಿ. ನಮ್ಮನೆ ಅಕ್ಕಂದು ದೊಡ್ಡ ಮಾತೆಲ್ಲೂ ಆಡುವುದಿಲ್ಲ, ಯಾರೇ ಬಂದು ಹೊಂದ್ಕೊಂಡು ಹೋಗ್ತಾಯಿದ್ರು.
ಹ್ಞೂ
ಅದರದ್ದು ಒಂಥರ ತೀರ ಸೌಜನ್ಯ. ಹೌದು, ಅದು ಈ ನನಗೂ ಆ ತಾಳ್ಮೆ ಇದೆ, ಅದ್ರ ತಾಳ್ಮೆ ಇಲ್ಲ. ಅದಕ್ಕೆ ಒಂಥರ ಹೆಚ್ಚು ತಾಳ್ಮೆ. ಮತ್ತು ಸಂಸಾರದ ಬಗ್ಗೆ ಮಮಕಾರ ಇದು ಬಾಕಿ ಇತ್ತು. ಆದರೆ ಅದಕ್ಕೇನಾಗಿತ್ತು ಕೇಳಿದರೆ ಪೂರ್ಣ ಸ್ವಾತಂತ್ರ್ಯ ಇಲ್ಲ.
ಹ್ಞೂ
ಅತ್ತೆಯ ಅತ್ತಿಗೆ ಅತ್ತೆಯ, ನಿಮ್ಗೆ ಅರ್ಥ ಆಯ್ತಲ್ಲಿ?
ಹ್ಞೂ ಹ್ಞೂ. ಗೊತ್ತಾಯಿತು, ಗೊತ್ತಾಯ್ತು.
ಹೌದು, ಅದರ ಮಧ್ಯದಲ್ಲಿ ಅದು ನಡೀಬೇಕು. ಹೇಗೆ ನೀವು ವಿಚಾರ ಮಾಡ್ಕೊಳ್ಳಿ.
ಹೌದು, ಅದರ ಮಧ್ಯೆ ಇವ್ರದ್ದು ಬೇರೆ, ಒಟ್ಟು 4 ಮಂದಿ.
ಹೌದು, ಅದು ನಿಭಾಯಿಸ್ಕೊಂಡು ಬಂದಲ್ಲೇ ಕೇಳ್ತಾ.
ಹ್ಞೂ.
ಅದು ಸಹನಾ ಶಕ್ತಿ ಅಂದರೆ ಎಲ್ಲ ಹಾಗೆ ಹೆಡ್ಡು ಹೇಳಿ ಹೇಳ್ತಿದ್ರು. ನಮ್ಮನೆ ಬಾಬು ಹೆಡ್ ಪಶುಗಳು ಅಲ್ಲಗದ್ದೆ ಮನೆ ಮನೆ ಹುಡುಗಿ ಮನೆ ಆಗುದಿಲ್ಲಾಗಿತ್ತು. ಅದರ ಸಹನೆ ಅದ್ರಿದ್ದು ಅಲ್ಲಗದ್ದೆ ಹೋದರೆ
ಕಲಬಾ ಕುಟುಂಬ ಉಳಿತಿರ್ಲಿಲ್ಲ.
ಕೇಳ್ತಾ ಅದು ಒಂದು ಹೆಡ್ಡ.
ಅದರಲ್ಲೂ 10 ಮಕ್ಕಳು ಹಡೆದು ಅದನ್ನು ಅವರನ್ನು ಬೆಳೆಸಿ.
ಅದೇ ಹೌದು, ಹೌದು, 10 ಜನ ಇದ್ದು ಬಂದು ಇದಾಗುದು.
ಹೌದು.
ಹೌದು, ಅದಕ್ಕೂ ಮೊದಲಿಗೆ ಒಂದಾಗಿತ್ತು.
ಹಾಂ ಹಾಂ
ಫಸ್ಟು ತೀರೋದ ಮೇಲೆ ಗೋಕರ್ಣಕ್ಕೆ ಹೋಗಿ ಇದರ ಪ್ರೇತ ಸಂಸ್ಕಾರ ನಾಗಪತಿ ಇದೆಲ್ಲ ಮಾಡ್ಕೊ ಬಂದ. ಅದ್ರ ಮೇಲೆ ಹುಟ್ಟಿದ ಪಾರ್ವತಿ, ಅದಕ್ಕಾಗಿ ಪಾರ್ವತಿ ಹೆಸರಿಡ್ತಾರೆ, ಅಂದರೆ ಸಾವಿತ್ರಿಯ ಹೆಸರಿಡಬೇಕು.
ಹಾಂ.
ಹೌದು, ಅದಕ್ಕೆ ನಂತರ ಮಕ್ಕಳು ಸುರಕ್ಷತೆ ಇದಾಯಿತು.
ಹ್ಞೂ
ಮಲರ್ಕೊಂಡು ಹೋಗಿ ಗರ್ಭ ಹೋಗೋದು. ನನ್ನ ದೊಡ್ಡವಂಗೂ ಆಗಿಲ್ಲ, ಈ ಎರಡನೇ ಹೆಂಡತಿದ್ದು ಹೋಗೋಗಿತ್ತು. ಅವನು ಕಡೆಗೆ ಇದಕ್ಕೆ ಹೋಗಿ ಮಾಡ್ಕೊ ಬಂದಿದ್ದ. ಹೀಗಾಗಿ ಅವಂಗೆ ಎಂ ಜೆ ಹೆಗಡೆ ಮಹಾಬಲೇಶ್ವರ ಹೆಸರಿಟ್ಟರು.
ಹ್ಞೂ.
ಅವ ಶಂಭೋಳಿ ಬಳಿ ಹೆಸರು ಬರಬೇಕಿತ್ತು, ಈ ಮನೆಗೆ ಖಂಡಿತ ಕಡೆಗೆ. ಅಂದರೆ ಅದು ಹೋಗಿದ್ದಕ್ಕೆ ಯೋಗ್ಯ ಫಲ ಸಿಕ್ಕದೆ ಅವರಿಗೆ.
ಕರೆಕ್ಟು.
ಹಾಂ, ಅವರ ಭಕ್ತಿ ಶ್ರದ್ಧೆಗೆ ಗೋಕರ್ಣಕ್ಕೆ ಹೋಗಿದ್ದಕ್ಕೆ ಇದಾಗದೆ.